ಆಗಿದೆ. ಸನ್ಮಾನಗಳು ಆಮೇಲೆ ಮಾಡೋಣ, ಸ್ವಾಗತ ಎಲ್ಲರಿಗೂ ಮಾಡೋಣ. ಈ ಸ್ಟೇಜ್ ಹೌಸ್ಫುಲ್ ಆಗಿದೆ. ಅಣ್ಣ.
ಇವತ್ ಮತ್ತೆ ರಾಜಶೇಖರ್ ಪಾಟೀಲ್ ಸಾಹೇಬರು ಬಂದಿದ್ದಾರೆ. ಎಲ್ಲ ಒಳ್ಳೆ ಕಾರ್ಯಕ್ರಮ ಆಗ್ತದೆ, ನಿಮ್ಗೆ ಈ ವರ್ಷ ಒಳ್ಳೇದಾಗುತ್ತೆ ಅಂತ ನಾವೆಲ್ಲರೂ ಸೇರ್ಕೊಂಡು ಹಾರೈಸೋಣ. ಅವರು ಅಷ್ಟೇ, ನಮ್ಮ ಶಂಕರ್ ಅವರು ಬಹಳ ಏನಂತಾರೆ, ಬಹಳ ಪ್ರಯತ್ನ ಮಾಡ್ತಾರೆ, ಪ್ರಯಾಸ ಮಾಡ್ತಾ ಇರ್ತಾರೆ ಯಾವಾಗ್ಲೂ ಜನಗಳಿಗೋಸ್ಕರ. ಏನ ಏನಾದ್ರೂ ನಾವು ಒಳ್ಳೆ ಕೆಲಸ ಮಾಡ್ಬೇಕು, ಮತ್ತೆ ಅವ್ರಿಗೋಸ್ಕರ ಅವ್ರು ಏನು ಅವ್ರ ಜೀವನದಲ್ಲಿ ಇನ್ನೂ ಸ್ವಲ್ಪ ಸವಲತ್ತನ್ನ ಮಾಡ್ಬೇಕು ಅಂತ ಅವ್ರು ಯಾವಾಗ್ಲೂ ಪ್ರಯಾಸ. ಅವ್ರು ಬಿಡಿ, ನಿಮ್ ನಿಮ್ಗೆಲ್ಲ ಗೊತ್ತಾಗ್ಬೇಕು, ಯಾಕಂದ್ರೆ ನಮ್ ತಲೆ ತಿಂತಾ ಇರ್ತಾರೆ ಅವರು. ಸರ್ ಇದು ಮಾಡಿ ಅದು ಮಾಡಿ ಅಂತ ಯಾವಾಗ್ಲೂ ಫೋನ್ ಮಾಡಿ ಮಾಡ್ತಾರೆ. ಇನ್ನೊಂದ್ಸಲ ಜೋರ ಚಪ್ಪಾಳೆ ಹೊಡೀರಿ ಅವರಿಗೆ. ಎಲ್ಲಾ ಕಡೆ ಬಹಳಷ್ಟು ನಾವೆಲ್ಲ ಸೇರ್ಕೊಂಡು, ನಿಮ್ಗೆ ಗೊತ್ತಿದೆ, ಎರಡೂವರೆ ವರ್ಷ ಆಯ್ತು, ಈಗ ಇಪ್ಪತ್ತ್ ಮೂರಲ್ಲಿ ಎಲೆಕ್ಷನ್ ಆಯ್ತು, ಎರಡೂವರೆ ವರ್ಷ ಆಗಿದೆ. ಸೊ ನಾವೆಲ್ಲ ಎಲ್ಲಾ ಇದ್ದಾರೆ. ನಮ್ಮ ರಾಜಶೇಖರ್ ಪಾಟೀಲ್ ಅವರು ಅವರು ನಾಲ್ಕು ಸಲ ಎಂ ಎಲ್ ಎ ಆಗಿದ್ದಾರೆ. ಅವ್ರ ತಂದೆಯವರು ಮಂತ್ರಿಗಳಾಗಿದ್ರು, ಎಂ ಎಲ್ ಎಗಳಾಗಿದ್ರು. ಅತ್ಯಂತ ಅವರಿಗೆ ರಾಜಕಾರಣದಲ್ಲಿ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ, ಅದು ಏನು ಅಷ್ಟೇ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅದು ನೀವು ಎಷ್ಟು ದುಡ್ಡು ಕೊಟ್ಟರು ಸಿಗೋದಿಲ್ಲ. ನಾವು ಯಾವಾಗಲೂ ಸರ್ ನೀವು ಇಲ್ಲೂ ಬರಬೇಕು, ಇಲ್ಲೂ ನಮ್ಮಂತವ್ರಿಗೆಲ್ಲ ಸ್ವಲ್ಪ ಗೈಡ್ ಮಾಡಬೇಕು ಅಂತ ನಾನು ಕೈ ಜೋಡಿಸಿ ತಮ್ಮೆಲ್ಲ ತಮಗೂ ವಿನಂತಿ ಮಾಡ್ತೇನೆ. ನಮ್ಮ ಖೂಬಾ ಸಾಹೇಬರು ಯಾವಾಗಲೂ ಅವರು ಪ್ರಯತ್ನದಲ್ಲಿ ಇರ್ತಾರೆ. ಅವರೆಲ್ಲ ಎಲ್ಲರೂ ಯಂಗ್ಸ್ಟರ್ಸ್ ಇದ್ದಾರೆ ಬಹಳಷ್ಟು ಜನ, ಅವರಿಗೆಲ್ಲ ನಾವು ಮಾರ್ಗದರ್ಶನ ಮಾಡಬೇಕು. ನಾವೆಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ಬಸವ ಕಲ್ಯಾಣದಲ್ಲಿ ಒಂದು ಒಳ್ಳೆ ವಾತಾವರಣ ಮಾಡಿ, ಒಂದು ಒಳ್ಳೆ ಆಡಳಿತ ಮಾಡಿ, ನಾವು ಜನರಿಗೆ ಏನ್ ಸವಲತ್ತಾಗುತ್ತೆ, ಜನರಿಗೆ ಏನು ಅನುಕೂಲವಾಗುತ್ತೆ, ಅವ್ರ ಕಷ್ಟದಲ್ಲಿ ಸುಖ ಎಲ್ಲ ಮಾಡೋಣ, ಪ್ರೋಗ್ರಾಮ್ ಮಾಡೋದು ಜನರ ಸೇವೆ ಮಾಡೋಣ ಅಂತ ಹೇಳುತ್ತಾ ಇನ್ನೊಂದ್ಸಲ ನಮ್ ಶಂಕರ್ ಅವರಿಗೆ ಒಳ್ಳೇದಾಗ್ಲಿ, ಈ ವರ್ಷ ಎಲ್ಲ ನೆಕ್ಸ್ಟ್ ಟೆನ್ ಇಯರ್ಸ್ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.